ಕೊಪ್ಪಳ ತಾಲೂಕಿನ ಕರ್ಕಿಹಳ್ಳಿ ಗ್ರಾಮದಲ್ಲಿ ನಡೆದ ಅದ್ದೂರಿ ಬಸವ ಜಯಂತಿ.
ಎನ್ನ ನಿನ್ನ ಋಣ ಎಂದ ತೀರಿಸಲು ನಾನ.
ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯನ್ನ, ನಿನ್ನ ಋಣ ಎಂದ ತೀರಿಸಲು ನಾನ, ನಿನ್ನ ಋಣ ಎಂದ ತೀರಿಸಲು ನಾನ.
ಈಗ ನಮ್ಮೂರಲ್ಲಿ ಕರ್ಕೇಳಿ ಗ್ರಾಮದಲ್ಲಿ ಒಂದು ಐದು ವರ್ಷ ಆಯ್ತು ಈಗ ಬಸವ ಜಯಂತಿ ಮಾಡೋದ್ರಿಂದ ನಮ್ಮ ಊರಿಗೆ ಭಾಳ ಒಳ್ಳೆಯ ಮಳೆ ಬೆಳೆಯಾಗಿದೆ. ಇನ್ನೂ ಹೆಚ್ಚಿನ ಕಾಲದಲ್ಲಿ ಯುವಕರು ಆಸಕ್ತಿ ವಹಿಸಿ, ನಮ್ಮ ಹಿಂದೆ ಏನು ಹಿರಿಯರು ಮಾಡ್ತಿದ್ರು, ಸ್ವಲ್ಪ ಗ್ಯಾಪ್ ಆಗಿತ್ತು. ತದನಂತರ ಯುವಕರು ಬಾ ಅದರ ಇಂಟ್ರೆಸ್ಟ್ ತಗೊಂಡು ಬಸವ ಜಯಂತಿಯನ್ನು ಮಾಡೋದ್ರಿಂದ ಒಳ್ಳೆಯದಾಗಿದೆ ಊರಿಗೆ. ಹನ್ನೆರಡನೇ ಶತ ಹನ್ನೆರಡನೇ ಶತಮಾನದ ಬಸವಣ್ಣರು ಇವತ್ತು ಏನು ಈ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ, ಅದೇ ರೀತಿಯಲ್ಲಿ ಅವರ ತತ್ವ ಸಿದ್ಧಾಂತದಲ್ಲಿ ನಾವು ನಡೀತಾ ಇದ್ದೀವಿ. ಬಸವಣ್ಣರ ತತ್ವ ಸಿದ್ಧಾಂತ ಏನು ಹೇಳಿದ್ದಾರೆ, ಇವತ್ತು ಬಸವಣ್ಣನ ನಾಡು ಅಂತ ನಮ್ಮ ರಾಜ್ಯ ಏನು ಹೇಳ್ತಾ ಇದ್ದಾರೆ, ಆ ನಾಡಿನಲ್ಲಿ ಹುಟ್ಟಿದ್ದೇವೆ ನಾವು, ಪುಣ್ಯವಂತರಂತ ನಾವು ಹೇಳ್ಬೇಕಾಗುತ್ತೆ.
ಎಲ್ಲ ನಮ್ಮ ಊರಿನ ಗುರು ಹಿರಿಯರು ಹಾಗೂ ನಮ್ಮ ಯುವಕ ಮಿತ್ರರು, ನಮ್ಮ ಎಲ್ಲ ನಮ್ಮ ಇದು ಎಲ್ಲ ಏನೇ ಕಾರ್ಯಕ್ರಮ ಇದ್ರೂ ನಮ್ಮ ಜೊತೆಗೆ ಸಹಕಾರ ಕೊಟ್ಟು ಅದನ್ನ ವಿಜೃಂಭಣೆಯಿಂದ ನಡೆಸ್ಕೊಡ್ತಾರೆ. ಫಸ್ಟ್ ಅವ್ರಿಗೆ ನಾವು ಕೃತಜ್ಞತೆ ಹೇಳ್ಬೇಕಂತ ನನ್ನಲ್ಲಿ.
ನಮ್ಮೂರಲ್ಲಿ ಐದನೇ ವರ್ಷ ಸತತವಾಗಿ ಆಚರಣೆ ಮಾಡ್ತಾ ಇರೋದು. ಜಗಜ್ಯೋತಿ ಬಸವೇಶ್ವರರ ಜಯಂತಿ ಪ್ರಯುಕ್ತ ಇಂದು ನಮ್ಮೂರಿನಲ್ಲಿ ಆ, ಪ್ರಸಾದವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.